ದರ್ಶನ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ದರ್ಶನ್ ಅವ್ರು ಮಾಡಿರೋದು ತಪ್ಪು. ದರ್ಶನ್ ಕಾನೂನು ರೀತಿಯ ಕ್ರಮ ಜರುಗಿಸ್ಬೇಕಾಗಿತ್ತು, ಕಾನೂನು ರೀತಿಯಾಗಿ ಆ್ಯಕ್ಷನ್ ತೊಗೋಬೇಕಾಗಿತ್ತು, ಅವ್ರ ಕಾನೂನನ್ನ ಕೈಗೆ ಎತ್ಕೊಬಾರ್ದಾಗಿತ್ತು ಅನ್ನೋದೆಲ್ಲ ತುಂಬ ಜನ ಹೇಳ್ತಿದ್ದಾರೆ. ಅದು ಸರಿನೇ, ತಪ್ಪು ಅಂತ ಏನು ಹೇಳ್ತಾ ಇಲ್ಲ. ಒಬ್ಬ ನ್ಯಾಯ ವಕೀಲನಾಗಿ ಕಾನೂನನ್ನ ಯಾರೂ ಸಹ ಕೈಗೆತ್ಕೊಳ್ಳಿಕ್ಕೆ ಕಾನೂನು ರೀತಿಯಾಗಿ ಅಥವಾ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನಲ್ಲಿ ಯಾರಿಗೂ ಸಹ ಅಧಿಕಾರ ಇಲ್ಲ. ಬಟ್ ಕಾನೂನನ್ನ ಕೈಗೆ ಎತ್ಕೊಳ್ಳೋಕ್ಕಿಂತ ಮುಂಚೆ ಇದೇ ದರ್ಶನ್ ಕೇಸಿಗೆ ಸಂಬಂಧಪಟ್ಟಂಗೆ ಇದೇ ರೇಣುಕಾಸ್ವಾಮಿ ಮತ್ತೊಬ್ಬ ಹೆಣ್ಮಗಳಿಗೂ ಸಹ, ಅವಳ ಹೆಸರು ಚಿತ್ತಾಲ್ ಅಂತ ಏನೋ ಇದೆ, ಆ ಹೆಣ್ಮಗಳಿಗೂ ಸಹ ಇದೇ ಥರ ವಲ್ಗರ್ ಮೆಸೇಜಸ್ಸು, ಇದೇ ಥರ ಕಾಮೆಂಟ್ಸು, ಮತ್ತೊಂದು ಮಗದೊಂದು ಎಲ್ಲನೂ ಸಹ ಮಾಡಿರ್ತಾನೆ. ಆ ಹೆಣ್ಮಗು FIR ಸಹ ಮಾಡಿಸುತ್ತೆ ಇವನ ಅಗೇನ್ಸ್ಟು. ಸೈಬರ್ ಕ್ರೈಮಲ್ಲಿ FIR ಸಹ ಆಗುತ್ತೆ, ಎಲ್ಲನೂ ಆಗುತ್ತೆ. ಬಟ್ಟು ಡಿಪಾರ್ಟ್ಮೆಂಟು ಇದ್ರ ಮೇಲೆ ಯಾವ ರೀತಿಯಾದ ಆ್ಯಕ್ಷನ್ ತೊಗೊಳ್ತು, ಇದನ್ನು ಇಮ್ಮಿಡಿಯೇಟಾಗಿ ಆ ರೇಣುಕಾಸ್ವಾಮಿ ಮೇಲೆ, ಬರೀ ರೇಣುಕಾಸ್ವಾಮಿ ಒಬ್ಬನ್ನೇ ನಾನು ಉದ್ದೇಶ ಇಟ್ಕೊಂಡು ನಾನು ಮಾತಾಡ್ತಾ ಇಲ್ಲ. ರೇಣುಕಾಸ್ವಾಮಿ ಅಂತವರು ನಮ್ಮ ಸಮಾಜದಲ್ಲಿ ಎಷ್ಟು ಜನ ಇದ್ದಾರೆ, ಎಷ್ಟು ಎಷ್ಟು ಮಂದಿ ಇದ್ದಾರೆ, ಯಾರ ಅಗೇನ್ಸ್ಟ್ ಇಂಥದ್ದೇ ಸೈಬರ್ ಕ್ರೈಮಲ್ಲಿ ಎಷ್ಟು FIRಗಳು ಆಗ್ತಾ ಇದ್ದಾವೆ, ಆ FIR ಆಗಿರೋದ್ರ ಮೇಲೆ ಎಷ್ಟು ಮಟ್ಟಿಗೆ ಆ್ಯಕ್ಷನ್ಸ್ಗಳು ಇವ್ರು ತಗೊಳ್ತಿದ್ದಾರೆ, ಅಥವಾ ಅವ್ರನ್ನ ಎಷ್ಟು ಜನ ಅರೆಸ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ಎಷ್ಟು ಜನಕ್ಕೆ ಪನಿಷ್ಮೆಂಟ್ ಆಗ್ತಾಯಿದೆ. ಇಲ್ಲಿ ಡಿಪಾರ್ಟ್ಮೆಂಟು ಫೇಲ್ಯೂರ್ ಆಗ್ತಾಯಿದೆ ಅಂತ ಹೇಳಲಿಕ್ಕೂ ನಾನು ಇಷ್ಟಪಡಲ್ಲ. ಡಿಪಾರ್ಟ್ಮೆಂಟು ಅವ್ರದ್ದೇ ಆದಂಥ ಕರ್ತವ್ಯನ ಆನೆಸ್ಟಾಗಿ ಅವ್ರ ಶಕ್ತಿ ಮೀರಿ, ಇರೋ ಸ್ಟಾಫ್ಸ್ ಮೀರಿ, ಶಕ್ತಿ ಮೀರಿ ಅವ್ರು ಏನು ಬೇಕೋ ಅದನ್ನು ಮಾಡ್ತಿದ್ದಾರೆ. ನನ್ನ ಆ್ಯಸ್ ಪರ್ my knowledge ಪ್ರಕಾರ ಇಲ್ಲಿ ಫೇಲ್ಯೂರ್ ಆಗಿರೋದು ಏನು ಅಂತ ಹೇಳಿದ್ರೆ, ಸರ್ಕಾರ ಈ ಸೈಬರ್ ಕ್ರೈಮ್ಗೆ ಸಂಬಂಧಪಟ್ಟಂಗೆ ಇನ್ನೂ ಯಥೇಚ್ಛವಾದಂಥ ಸಿಬ್ಬಂದಿಗಳನ್ನ ಕೊಟ್ಟು, ಯಥೇಚ್ಛವಾದ ಟೆಕ್ನಾಲಜಿಗಳನ್ನ ಕೊಟ್ಟು, ಸಮಾಜದಲ್ಲಿ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂಥ ಬೇರೆದೇ ಆದಂಥ ವ್ಯವಸ್ಥೆಗಳನ್ನ ಕ್ರಿಯೇಟ್ ಮಾಡಿಕೊಟ್ರೆ ನಮ್ಮ ಪೊಲೀಸ್ ಇಲಾಖೆನೂ ಸಹ ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ತಾರೆ. ಇಮ್ಮಿಡಿಯೇಟಾಗಿ ಮೇಲೆ ಅವ್ರಿಗೆ ಏನು ಪ್ರೊಟೆಕ್ಷನ್ ಕೊಡಬೇಕು ನೊಂದವ್ರಿಗೆ, ಆ ಪ್ರೊಟೆಕ್ಷನ್ ಕೊಡಲಿಕ್ಕೂ ಸಹ ಇವ್ರಿಗೆ ಸಹಾಯ ಆಗುತ್ತೆ, ಎಲ್ಲ ರೀತಿಯ ಸಹಕಾರ ಆಗುತ್ತೆ. ಇಲ್ಲಿ ಫೇಲ್ಯೂರ್ ಆಗಿರೋದು ದರ್ಶನ್ ವಿಷಯನೇ ಆಗಿರ್ಬೋದು ಅಥವಾ ರೇಣುಕಾಸ್ವಾಮಿ ವಿಷಯನೇ ಆಗಿರ್ಬೋದು ಅಥವಾ ಮತ್ತೊಬ್ಬರು ಮಗದವ್ರು ಯಾರೋ ಒಬ್ರು ಆಗಿರ್ಬೋದು, ಅಂಥವ್ರ ವಿಷಯಕ್ಕೆ ಫೇಲ್ಯೂರ್ ಅಂತ ಬಂದಿದ್ದ ತಕ್ಷಣವೇ ನನ್ನ ಕಣ್ಣಿಗೆ ಕಾಣಿಸುವಂಥದ್ದು ಸರ್ಕಾರ. ಸರ್ಕಾರ ಅವ್ರ ಕರ್ತವ್ಯನ, ಅವರು ಡ್ಯೂಟಿನ ಎಲ್ಲಿ ಫೋಕಸ್ ಮಾಡಬೇಕು, ಎಲ್ಲಿ ಏನು ಮ್ಯಾನ್ ಪವರ್ ಕೊಡಬೇಕು, ಎಲ್ಲಿ ಏನು ಟೆಕ್ನಾಲಜಿ ಕೊಡಬೇಕು, ಎಲ್ಲಿ ಯಾರಿಗೆ ಏನೇನು ಪವರ್ ಕೊಡಬೇಕು ಅನ್ನೋದನ್ನ 100% ಆನೆಸ್ಟಾಗಿ ಅವ್ರದ್ದೇ ಆದಂಥ ಫಂಡ್ಸಲ್ಲಿ, ಬಜೆಟ್ಸಲ್ಲಿ ಅವ್ರದ್ದಂಥ ರಿಸರ್ವೇಷನ್ಸ್ ಕೊಡ್ತಾ ಹೋಯ್ತು ಅಂತ ಹೇಳಿದ್ರೆ, ಅದ್ರ ಮೇಲೆ ಇಂಪ್ಲಿಮೆಂಟ್ ಮಾಡ್ತಾ ಹೋಯ್ತು ಅಂತ ಹೇಳಿದ್ರೆ, ಸೈಬರ್ ಕ್ರೈಮಲ್ಲೇ ಇರ್ಬೋದು ಅಥವಾ ಈ ಮೀಡಿಯಾ ಇದು ಇನ್ನೊಂದು ಏನಾಗಿದೆ ಅಂತ ಹೇಳಿ, ದೃಶ್ಯ ಮಾಧ್ಯಮಗಳಿದ್ದಾವಲ್ಲ, ದೃಶ್ಯ ಮಾಧ್ಯಮಗಳಲ್ಲಿ ಏನೇನು ಡಿಸ್ಪ್ಲೇ ಆಗುತ್ತೆ, ದೃಶ್ಯ ಮಾಧ್ಯಮಗಳು ಡಿಸ್ಪ್ಲೇ ಆಗುವಂಥ ವಿಷಯಗಳು ಸಮಾಜದ ಮೇಲೆ ತುಂಬ ಈಸಿಯಾಗಿ ತುಂಬ ನೀಟಾಗಿ ಮೈಂಡ್ ಹೋಗ್ಬಿಡುತ್ತೆ. ಅಂದರೆ ಅವ್ರು ಏನು ಅಂತ ಹೇಳಿದ್ರೆ ಈಸಿಯಾಗಿ ತೊಗೊಬಿಡ್ತಾರೆ. ಏನೇ ಆದ್ರೂ ಒಳ್ಳೇದನ್ನ ಎಷ್ಟು ಬೇಗ ತೊಗೊಳ್ತಾರೋ ಕೆಟ್ಟದನ್ನು ಸಹ ಅಷ್ಟೇ ಬೇಗ ತೊಗೊಳ್ತಾರೆ. ಇಲ್ಲಿ ಫೇಲ್ಯೂರ್ ಆಗಿರುವಂಥದ್ದು ಬಂದ್ಬಿಟ್ಟು ಸರ್ಕಾರ ಅದರದೇ ಆದಂಥ ಕಾರ್ಯಗಳನ್ನ, ಕ್ರಮಗಳನ್ನ ಅದರದೇ ಆದಂಥ ರೀತಿಯಲ್ಲಿ ಇದು ಅಟ್ಲೀಸ್ಟ್ ಈ ದರ್ಶನ್ ಕೇಸ್ ಆದರೂ ಇನ್ಸಿಡೆಂಟ್ನ ಇಟ್ಕೊಂಡು ಇನ್ನು ಮೇಲಾದ್ರೂ ಸಹ ಸ್ವಲ್ಪ ಎಚ್ಚೆತ್ಕೊಂಡು ಸಮಾಜಕ್ಕೆ ಏನು ಬೇಕೋ ಪೂರಕವಾಗಿ ನೊಂದಂಥ ವ್ಯಕ್ತಿಗಳಿಗೆ ಏನೇನು ಸೈಬರ್ ಕ್ರೈಮಲ್ಲೇ ಇರ್ಬೋದು, ಸೈಬರ್ ಲಾಲೇ ಇರ್ಬೋದು, ಏನೇನು ಪ್ರೊಟೆಕ್ಷನ್ಸ್ ಕೊಡ್ಬೋದು, ಇಮಿಡಿಯೇಟ್ ಆ್ಯಕ್ಷನ್ನು, ಇಮಿಡಿಯೇಟ್ ರಿಸಲ್ಟು, ಈಗ ಕೊಟ್ಟಿದ ತಕ್ಷಣ ಇಮಿಡಿಯೇಟ್ ಸಿಗುವಂಥದ್ದು ಏನಿದೆಯೋ ಅದನ್ನು ಮಾಡಿದ್ರೆ ಅಟ್ಲೀಸ್ಟ್ ಮುಂದೆ ಈ ದರ್ಶನ್ ಇನ್ಸಿಡೆಂಟ್ ಇಷ್ಟು ಪೀಕಲ್ಲಿ ಹೋಗಿದೆ ಅಂದಮೇಲೆ ದರ್ಶನ್ ಇನ್ಸಿಡೆಂಟ್ ಇಟ್ಕೊಂಡಾದರೂ ಇನ್ನು ಫ್ಯೂಚರಲ್ಲಾದ್ರೂ ಸಹ ಎಷ್ಟೋ ಜನ ನೊಂದವ್ರಿಗೆ ನ್ಯಾಯ ಸಿಗ್ಬೋದೇನೋ ಅನ್ನೋ ಒಂದು ಆಶಯದಿಂದ ಈ ಮಾತನ್ನು ನಾನು ಹೇಳ್ತಿದ್ದೀನಿ.